ಮುಳಬಾಗಿಲು ತಾಲೂಕು ಹಾಗೂ ಮುಳಬಾಗಿಲು ನಗರದ ಜನರಿಗೆ ಒಂದು ಸಂತೋಷದ ಸುದ್ದಿ ಏನಪ್ಪಾ ಅಂತಂದ್ರೆ, ಇವತ್ತು ಮುಳಬಾಗಿಲು ನಗರದ ಅಂಬೇಡ್ಕರ್ ನಗರ, ಅಂಬೇಡ್ಕರ್ ಸ್ಟ್ಯಾಚ್ಯೂ ಹಾಗೂ ಬಾಬಾ ಹೈದರ್ ಸರ್ದಾರ್ ದರ್ಗಾ ರಸ್ತೆಯಲ್ಲಿ ಸುಸಜ್ಜಿತವಾಗಿ ಹೊಸ ಒಂದು ಒಂದು ಮುಳಿಗೆ ಒಂದು ಮುಳಿಗೆ ಏನಪ್ಪಾ ಅಂತಂದ್ರೆ ಲಸ್ಸಿಘರ್ ಅಂತ. ಯಾಕೆ ಪ್ರಸಿದ್ಧ ಹೆಸರು ಹೆಸರುವಾಸಿಯಾಗಿರ್ತಕ್ಕಂಥ ಲಸ್ಸಿಘರು ಇದು ರಾಜ್ಯಾದ್ಯಂತ ಹಾಗೂ ಬೇರೆ ರಾಜ್ಯಗಳಲ್ಲಿ ಕೂಡ ಒಳ್ಳೆಯ ಹೆಸರನ್ನು ಪಡೆದಿತ್ತೆ ಈ ಲಸ್ಸಿಘರು. ಇಲ್ಲಿ ನಿಮ್ಗೆ ಆ, ತುಂಬಾ ರಕರಕದ ಎಲ್ಲ ಐಸ್ ಕ್ರೀಮ್ಗಳು ಇರ್ಬೋದು, ಫಾಲೂದಾಗಳು ಇರ್ಬೋದು, ಮತ್ತೆ ಲಸ್ಸಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಒಳ್ಳೆಯ ರುಚಿಕರವಾದ ಲಸ್ಸಿಗಳನ್ನು ಕೂಡ ಹಾಗೂ ಫ್ರೆಶ್ ಜ್ಯೂಸು ಎಲ್ಲ ಸಿಗುತ್ತೆ. ಮುಳಬಾಗಲ್ ನಗರದ ಜನರಿಗೆ ಒಂದು ಒಳ್ಳೆಯ ಮುಳಿಗೆ ಇದು. ತಾವು ತಮ್ಮ ಸಮಯದ ಒಂದು ಸಮಯದಲ್ಲಿ ಮಕ್ಕಳು ಹಾಗೂ ಫ್ಯಾಮಿಲಿ ಸಮೇತ ಬಂದು ಇಲ್ಲಿ ಇದನ್ನೆಲ್ಲ ರುಚಿಕರವಾದ ಒಂದು ಜ್ಯೂಸ್ಗಳನ್ನು, ಲಸ್ಸಿಗಳನ್ನು ಹಾಗೂ ಐಸ್ ಕ್ರೀಮ್ಗಳನ್ನು ಸೇವಿಸಬಹುದು. ನಿಮ್ಮ ಎಲ್ಲ ಸಹಕಾರ ಈ ಈ ಶಾಪಿನ ಮಾಲೀಕರಾದ ಮತೀನ್ ಅವರ ಮೇಲೆ ಇರಲಿ ಅಂತ ನಾವೆಲ್ಲ ಶುಭ ಹಾರೈಸ್ತೀವಿ. ಯಾಕಂದ್ರೆ ಈ ತರಹದ ಒಂದು ಮುಳಿಗೆ ಮುಳಬಾಗಲ್ ನಗರದಲ್ಲಿ ಯಾವ ಎಲ್ಲೂ ಇರ್ಲಿಲ್ಲ. ಮೊದಲ ಬಾರಿಗೆ ಮುಳಬಾಗಲ್ ನಗರದಲ್ಲಿ ಇಂಥ ಒಂದು ಮುಳಿಗೆ ಸ್ಟಾರ್ಟ್ ಆಗಿದೆ. ನಾವೆಲ್ಲ ತುಂಬಾ ಸಂತೋಷದಿಂದ ಇವತ್ತು ಉದ್ಘಾಟನೆ ಆಗಿದೆ. ನಮ್ಮನ್ನೆಲ್ಲ ಆಹ್ವಾನಿಸಿದ್ರು. ನಾವು ತುಂಬಾ ಸಂತೋಷಕರ ಒಂದು ಈ ಒಂದು ಸಂದರ್ಭದಲ್ಲಿ ಅವರಿಗೆ ಶುಭ ಹಾರೈಸೋಣ ಅಂತ ನಾವೆಲ್ಲ ಸ್ನೇಹಿತರು, ಮುಳಬಾಗಲಿನ ಎಲ್ಲ ನಾಗರಿಕರು ಎಲ್ಲ ಇಲ್ಲಿಗೆ ಬಂದಿದ್ದೀವಿ. ನಿಮ್ಮ ವಾಹಿನಿ ಮುಖಾಂತರ ಇಷ್ಟೇ ಹೇಳಲಿಕ್ಕೆ ಬಯಸ್ತೀನಿ, ಮುಳಬಾಗಲ್ ನಗರ ಹಾಗೂ ತಾಲೂಕಿನ ಎಲ್ಲಾ ಜನರು ಬಂದು ಇವರಿಗೆ ಶುಭವನ್ನು ಕೋರುತ್ತಾ ಈ ಒಂದು ಮುಳಿಗೆಯನ್ನು ತುಂಬಾ ಎತ್ತರಕ್ಕೆ ತಗೊಂಡು ಹೋಗಲಿ ಅಂತ ನಿಮ್ಮ ವಾಹಿನಿ ಮುಖಾಂತರ ಅವರಿಗೆ ಶುಭ ಹಾರೈಸ್ತಾ, ನನಗೂ ಈ ಸಂದರ್ಭದಲ್ಲಿ ಅದ್ರ ಮಾತು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ಅವ್ರಿಗೂ ನಾನು ಅದು ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ, ಶುಭವಾಗ್ಲಿ.
ಮೈಕ್ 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 ಕೊಡಿ, ಮೈಕ್ ಕೊಡಿ, ಮೈಕ್ ಕೊಡಿ. ಯಾರನ್ನ ಕರೀತಾರ ಅವರು?
ಇವ್ರನ್ನ ಮೀಟ್ ಮಾಡಕ್ಕೆ ಜ್ಯೂಸ್ ಕುಡಿಯಕ್ಕೆ ಬಂದಿದ್ದೀರಿ. ಇಲ್ಲಿಂದ ಬೆಂಗಳೂರಲ್ಲಿ ತುಂಬಾ ಫೇಮಸ್ ಇದೆ ಇದು ಲಸ್ಸಿಘರ್ ಅಂದ್ರೆ. ಇಡೀ ಬೆಂಗಳೂರು, ಕರ್ನಾಟಕ ಎಲ್ಲಾ ಕಡೆ ಸಿಗುತ್ತೆ. ನಾವು ಬೆಂಗಳೂರಿಂದ ಬಂದಿರೋದು ಇಲ್ಲಿ ಜ್ಯೂಸ್ ಕುಡಿಯಕ್ಕೆ. ನಾವು ಇವರಿಗೆ ತುಂಬಾ ಒಳ್ಳೇದಾಗ್ಲಿ ಅಂತ ನಾವು ಕೇಳ್ತೀರಿ. ಮುಳಬಾಗಲ್ ಜನ ಎಷ್ಟು ಜನ ಇದ್ದಾರೆ, ರೈಟ್ ರೋಡ್ ಬಂದು ಒಂದ್ಸತಿ ಟೇಸ್ಟ್ ಮಾಡಿ ನೋಡಿ. ಇಲ್ಲಿ ಜ್ಯೂಸು, ಫ್ರೆಶ್ ಜ್ಯೂಸು, ಆಮೇಲೆ ನಿಮ್ಗೆ ಲಸ್ಸಿಘರ್ ಅಂತ ಒಂದು ತುಂಬಾ ಹೆಸರು ಚೆನ್ನಾಗಿದೆ. ಇಲ್ಲಿ ಬಂದ್ ಮೀಟ್ ಮಾಡಿ ಇವ್ರಿಗೆ. ಒಂದು ಸಾಯಂಕಾಲ ಸೈ ಬೆಳಿಗ್ಗೆ ಒಂಬತ್ತಿಂದ ಸಾಯಂಕಾಲ ಒಂದು ಹತ್ತು ಗಂಟೆವರೆಗೆ ಇರ್ತದೆ ಇಲ್ಲಿ. ಬಂದ್ ಮೀಟ್ ಮಾಡಿ ದಯವಿಟ್ಟು.
ನೀವು ಟೇಸ್ಟ್ ಮಾಡಿದ್ರಾ?
ಸರ್, ಮಾಡಿದ್ದೀರಿ ನಾವು ಟೇಸ್ಟು.
ನಾನು ಅವ್ರು ಕೇಳ್ತೇನೆ, ನೀವೇ ನೀವು ಬಂದಾಗಲ್ವ ಮಾತಾಡಿ.
ಟೇಸ್ಟ್ ಹೆಂಗಿದೆ?
ಟೇಸ್ಟ್ ತುಂಬಾ ಚೆನ್ನಾಗಿದೆ ಸರ್.
ಇರಿ ಇರಿ, ಒಂದು ನಿಮಿಷ ಇರಿ.
ಯಾವ್ಯಾವುದನ್ನು ನೋಡಿದ್ದೀರಾ ಟೇಸ್ಟು?
ಇರಪ್ಪ ಒಂದು ನಿಮಿಷ.
ಹೇಳಿ.
ಟೇಸ್ಟ್ ನೋಡಿದ್ರಾ?
ಸರ್, ತುಂಬಾ ಚೆನ್ನಾಗಿದೆ ಟೇಸ್ಟು.
ಏನೆಲ್ಲ ಟೇಸ್ಟ್ ಮಾಡಿದ್ರಿ ಇಲ್ಲಿ?
ಸರ್, ನಾನು ಇವಾಗ ಇದು ಫಾಲೂದಾ ಟೇಸ್ಟ್ ಮಾಡಿದ್ದೀನಿ, ಗಡ್ಬಡ್ ಟೇಸ್ಟ್ ಮಾಡಿದ್ದೀನಿ, ಲಸ್ಸಿ ಟೇಸ್ಟ್ ಮಾಡಿದ್ದೀನಿ.
ಹಾಂ,
ನಮ್ಮ ಫ್ಯಾಮಿಲೀಸ್ ಎಲ್ಲ ಬಂದಿದ್ದಾರೆ, ನಮ್ಮ ಫ್ಯಾಮಿಲೀಸ್ ಅಣ್ಣ ತಮ್ಮ ಎಲ್ಲ ಬಂದಿದ್ದಾರೆ. ಸ್ವಲ್ಪ ಆ ಕಡೆ ನೋಡಿ, ಅವರೆಲ್ಲ ತಿಂತಿ ಕೂತಿದ್ದಾರೆ. ತುಂಬಾ ಸೂಪರ್ ಆಗಿ ಸೂಪರ್ ಇದೆ ಸರ್. ಬರ್ಬೋದು, ಟೇಸ್ಟ್ ಮಾತ್ರ ಹೇಳಂಗಿಲ್ಲ.
ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ.
ಬಂದು ಒಂದ್ಸತಿ ವಿಸಿಟ್ ಮಾಡಿ ನೀವು, ಗೊತ್ತಾಗತ್ತೆ.
ಫೀಲಿಂಗ್ ಹೆಂಗ್, ಫೀಲಿಂಗ್ ಯಾವ ರೀತಿ ಇತ್ತು?
ಫೀಲಿಂಗ್ ಅದೇ ಫೀಲಿಂಗ್ ಬಗ್ಗೆ ಹೇಳೇಬಿಡಿ ಸರ್, ಇಲ್ಲಿ ಎಲ್ಲೂ ಇಲ್ಲ ಆ ತರ ಮಾಡಿದ್ದೀರಿ ನಾವು. ಇವ್ರು ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ
ಮುಳಬಾಗಲಲ್ಲಿ ಇಲ್ಲಿ ಎಲ್ಲೂ ಇಲ್ಲ.
ಅವ್ರು ಮಾತಾಡೋದು ಇರಪ್ಪ ಸ್ವಾಮಿ, ನಿನ್ನ ವಯಸ್ಸು ಹೋಗುವಾಗ ಏನು ಹೇಳ್ತೀರಾ ಈ ಲಸ್ಸಿಗರ ಬಗ್ಗೆ?
ಸರ್. ಇದು ಲಸ್ಸಿ ಬಗ್ಗೆ ನಾವೇನ್ ಮಾತಾಡಂಗಿಲ್ಲ, ನೀವು ಬಂದ್ ನೋಡಿದ್ರೆ ಗೊತ್ತಾಗತ್ತೆ ಸರ್.
ಮಾಧ್ಯಮ ಮಿತ್ರರೇ, ಏನ್ ಇವತ್ತಿನ ದಿವಸ ಲಸ್ಸಿಘರ್ ಅಂತ ಹೇಳ್ಬಿಟ್ಟು ಏನು ಇಡೀ ಕರ್ನಾಟಕದಲ್ಲೇ ಆ, ಒಳ್ಳೆ ಹೆಸರು ತಂದಿರ್ತಕ್ಕಂಥ ಲಸ್ಸಿಘರ್ ಇಲ್ಲಿ ಮುಳಬಾ ಮೊಟ್ಟ ಮೊದಲಾಗಿ ಮುಳಬಾಗಿಲು ಅಂಬೇಡ್ಕರ್ ಸರ್ಕಲ್ ಸರ್ಕಲ್ ಇಂದ ಸ್ವಲ್ಪ ಕೆಳಗಡೆ ಬಂದ್ರೆ ಕೆ ಜಿ ಎಫ್ ರಸ್ತೆ, ನಟರಾಜ ಟಾಕೀಸ್ ನಟರಾಜ ಟಾಕೀಸ್ ಎದುರುಗಡೆ ಆ, ಲಸ್ಸಿಘರ್ ಅಂತ ಹೇಳ್ಬಿಟ್ಟು ಇವತ್ತು ಉದ್ಘಾಟನೆ ಆಗಿದೆ. ಆ, ನಮ್ಮ ಉದ್ಘಾಟನೆ ಆಗಿರ್ತಕ್ಕಂಥ ನಮ್ಮ ಮತಿನವ್ರಿಗೆ ಮೊಟ್ಟ ಮೊದಲದಾಗಿ ಶುಭವನ್ನು ಹಾರೈಸ್ತಾ ಇದ್ದೀನಿ. ಅದಾದ ನಂತರ ಇಲ್ಲಿ ಲಸ್ಸಿಘರಲ್ಲಿ ನಮ್ಗೆ ಲಸ್ಸಿನೇ ಅಂತ ಹೇಳ್ಬಿಟ್ಟು ಏನಿಲ್ಲ, ಲಸ್ಸಿಯಿಂದ ಹಿಡಿದು ಐಸ್ ಕ್ರೀಮ್ ಇಂದ ಹಿಡಿದು ಗಡ್ಬಡು, ನಮ್ಗೆ ಏನೇನ್ ಬೇಕೋ ಎಲ್ಲ ವೆರೈಟಿ ವೆರೈಟೀಸ್, ಮಿಲ್ಕ್ ಶೇಕ್ ಇಂದ ಹಿಡಿದು ಕೋಲ್ಡ್ ಕಾಫಿ ಇಂದ ಹಿಡಿದು ಎಲ್ಲಾನು ಸಿಗತ್ತೆ. ಏನ್ ಇವ ಇವತ್ತು ಹೇಳ್ಬೇಕಂದ್ರೆ ಮುಳಬಾಗ್ಲಿನ ಎಲ್ಲ ನಮ್ಮ ಜನತೆಗಳಿಗೆ ಫ್ರೆಶ್ ಜ್ಯೂಸ್ ಆಗ್ಲಿ, ಲಸ್ಸಿ ಆಗ್ಲಿ, ನೋಡಿ ಗಡ್ಬಡ್ ಆಗ್ಲಿ, ಅಣ್ಣಾರು ಇಲ್ಲೇ ಆ ಟೇಸ್ಟ್ ಮಾಡ್ತಾ ಇದ್ದಾರೆ. ಆ ಗಡ್ಬಡ್ ಆಗ್ಲಿ ಏನಲ್ಲ, ಫ್ರೆಶ್ ಆಗ್ಬೇಕಂದ್ರೆ ಲಸ್ಸಿಘರ್ ಅಂತ ಹೇಳ್ಬಿಟ್ಟು ನಾವ್ ಹೇಳ್ಕೋಬಹುದು. ಏನ ಎಲ್ಲಾರು ಮುಳಬಾಗಿಲು ಮತ್ತು ಮುಳಬಾಗಿಲು ನಗರ ತಾಲೂಕು ಎಲ್ಲಾರು ಇಲ್ಲಿ ಬಂದ್ಬಿಟ್ಟು ಒಂದ್ಸಲ ಟೇಸ್ಟ್ ಮಾಡಿ, ಟೇಸ್ಟ್ ಮಾಡಿದ್ರೇನೆ ಎಲ್ಲಾರು ಗೊತ್ತಾಗೋದು.
ಹಿಂಗೆ ಸರ್
ಹೇಳಕ್ಕೆ ಎಲ್ಲಾರು ಹೇಳ್ತಾರೆ ಏನಪ್ಪಾ ಓ ಲಸ್ಸಿಘರ್ ಓಪನ್ ಆಗಿದೆ, ಓ ಏನೋ ಹೇಳ್ಬಿಟ್ರು ಹಂಗೆ. ಇಲ್ಲ, ಟೇಸ್ಟ್ ಮಾಡ್ಬೇಕು. ಒಂದ್ಸಲ ಟೇಸ್ಟ್ ಮಾಡಿದ್ರೇನೆ ಗೊತ್ತಾಗೋದು. ಎಲ್ಲಾರು ಬಂದು ಒಂದ್ಸಲ ವಿಸಿಟ್ ಮಾಡಿ ಟೇಸ್ಟ್ ಮಾಡಿ. ಆ, ನಮ್ಮ ಅಡ್ರೆಸ್ ಏನಂದ್ರೆ ಇಲ್ಲಿ ಕನ್ನ
ಹಿಂಗಿದೆ ಸರ್ ಟೇಸ್ಟ್,
ನೀವು ತಿನ್ಸಿದ್ದೀರಾ, ಸೂಪರ್ ಆಗಿದೆ, ಸೂಪರ್ ಆಗಿದೆ.
ಚೆನ್ನಾಗಿದೆ ಅಲ್ಲ?
ಏನು
ಬಂದ್ ವಿಸಿಟ್ ಮಾಡಿ ಸರ್, ಇಲ್ಲಿ ದಯವಿಟ್ಟು ಬಂದ್ ವಿಸಿಟ್ ಮಾಡಿ. ಇಂಥ ಅವಕಾಶ ಸಿಕ್ಕಲ್ಲ ನಿಮ್ಗೆ.
ಅಂಬೇಡ್ಕರ್ ಸರ್ಕಲ್ ಸ್ವಲ್ಪ ಕೆಳಗಡೆ ಆ, ಲಸ್ಸಿಘರ್ ಅಂದ್ರೆ K G F road opposite Nataraja talkies, opposite Nataraja talkies visit ಮಾಡಿ. ಇವಾಗ ನಮ್ದು ಒಂದು ಇವತ್ತು ಆ, ಎಂಟನೇ ತಾರೀಕು, ಒಂಬತ್ತನೇ ತಾರೀಕು, ಹನ್ನೆರಡನೇ ತಾರೀಕೆ ಗಂಧ ಇದೆ ಉರ್ಸು ಸಭೆಯ. ಇವತ್ತೇನಂದ್ರೆ ಇನ್ನೊಂದು ಹೇಳ್ತೀನಿ, ನಮ್ಮ ಮತೀನವರು ಒಳ್ಳೆ ಸಮಯದಲ್ಲಿ ಉರುಸು ಮತ್ತು ಸಂಕ್ರಾಂತಿ ಹಬ್ಬ, ಹದಿನೈದನೇ ತಾರೀಕು ಸಂಕ್ರಾಂತಿ ಹಬ್ಬ ಇದೆ, ಎರಡನ್ನೂ ಸೇರಿಸಿ ಅವ್ರು ಓಪನ್ ಮಾಡಿದ್ದಾರೆ. ಇದಕ್ಕೂ ನಮ್ಮ ಮತೀನವ್ರಿಗೆ ಶುಭ ಆಗ್ಲಿ ಅಂತ ಹೇಳ್ಬಿಟ್ಟು ಉರುಸು ಮತ್ತು ಸಂಕ್ರಾಂತಿಗೆ ಆ, ಶುಭ ಕೊಡ್ತಾ ಇದ್ವಿ. Thank you.
ದಯವಿಟ್ಟು ಫ್ಯಾಮಿಲಿ ಜೊತೆ ಬನ್ನಿ, ತುಂಬಾ ಚೆನ್ನಾಗಿದೆ, ಮಾತಾಡಂಗಿಲ್ಲ. ಒಂದ್ಸತಿ ಫಸ್ಟ್ ಬಂದು ವಿಸಿಟ್ ಮಾಡಿ, ಆಮೇಲೆ ಹೇಳಿ. Bye sir.
ಹಾಕಿ ಮಕ್ಕಳೆಲ್ಲ ಇಲ್ಲಿ.
ಅದೇ ಅದೇ.
ಚೆನ್ನಾಗಿದೆ ನಮ್ಮ.
ಏನಮ್ಮ, ಚೆನ್ನಾಗಿದೆ ಅಮ್ಮ? ಚೆನ್ನಾಗಿದೆ.
ಹಾಕ್ತಾರೆ.
ಟೇಸ್ಟ್ ಟೇಸ್ಟ್ ಹೆಂಗಿದೆ ಅಮ್ಮ? ಚೆನ್ನಾಗಿದೆಯಾ? ಓಕೆ. ತಿಂತಾ ಇದ್ದೀರಾ? ಟೇಸ್ಟ್ ಹೆಂಗಿದೆ ಸರ್?
ಸರ್, ಸೂಪರ್ ಇದೆ ಸರ್.
ಸೂಪರ್ ಇದೆ. ಓಕೆ ಓಕೆ ಅಮ್ಮ ಅಮ್ಮ ಟೇಸ್ಟ್ ಹೆಂಗಿದೆ ಅಮ್ಮ?
ಹಿಂದ್ಗಡೆ ನೋಡಿ, ಹಿಂದ್ಗಡೆ ಹಿಂದ್ಗಡೆ. ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಸರ್, ನನಗೆ ಹೇಳಿ, ನಾನು
ಹೆಂಗಿದೆ?
ಸೂಪರ್ ಇದೆ ಸರ್.
ಟೂ ಪಾಯಿಂಟ್ ಸೂಪರ್ ಆಗಿದೆಯಾ? ಹೆಂಗಿದೆ ಅಮ್ಮ ಟೇಸ್ಟು? ಏನು ತಿಂದ್ರು? ಐಸ್ ಕ್ರೀಮ್ ತಿಂದ್ರಾ? ಚೆನ್ನಾಗಿತ್ತಾ? ಓಕೆ ಅಮ್ಮ.
ಬಹಳ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್. ಏನು ಸರ್ ಅದು?
ಯಾವ
ಇದು ನೀವು ತಿಂತಾ ಇರೋದೇನು ಸರ್? ನೀವು ತಿಂತಾ ಇರೋದೇನು?
ಗಡ್ಬಡ್ ಗಡ್ಬಡ್.
ಗಡಬ. ಚೆನ್ನಾಗಿತ್ತಾ?
ಫಸ್ಟ್ ಕ್ಲಾಸ್ ಇದೆ.
ಓಕೆ ಸರ್. ಅಮ್ಮ ಹೆಂಗಿತ್ತಮ್ಮ? ಸೂಪರ್ ಆಗಿತ್ತಾ? ಟೇಸ್ಟ್ ಹೆಂಗಿತ್ತಮ್ಮ?
ಎಲ್ಲರಿಗೂ ನಮಸ್ಕಾರ. ಮುಳಬಾಗಿಲು ಜನತವರಿಗೆ ನಮ್ಮ ಹನ್ನೆರಡು, ಹದಿಮೂರು, ಹದಿನಾಲ್ಕು ಉರುಸ್ ಹಬ್ಬದ ಕಾರ್ಯಕ್ರಮ ಮತ್ತೆ ಅದೇ ರೀತಿಯಾಗಿ ಸಂಕ್ರಾಂತಿಯ ಶುಭಾಶಯಗಳು ಹೇಳ್ತಾ ಇದ್ದೀನಿ. ನಮ್ಮ ಮುಳಬಾಗಿಲು ಜನತವರಿಗೆ ಲಸ್ಸಿಘರ್, ಲಸ್ಸಿಘರ್ ಅಂದ್ರೆ ನಮ್ಮ ಬ್ಯಾಂಗ್ಳೂರ್ ಫ್ರಾಂಚೈಸಿ ಇದು. ಈ ಫ್ರಾಂಚೈಸಿ ಬೆಂಗಳೂರು, ಗುಜರಾತು, ಗೋವಾ, ಅಹಮದಾಬಾದು, ಮಹಾರಾಷ್ಟ್ರ, ಬಿಹಾರ ಎಲ್ಲ ಕಡೆನೂ ಐತೆ ಈ ಫ್ರಾಂಚೈಸಿ. ನಮ್ಮ ಮುಳಬಾಗಿಲಿನಲ್ಲಿ ಮೊಟ್ಟ ಮೊದಲಾಗಿ ಇವತ್ತು ಓಪನ್ ಆಗಿದೆ. ಅದೇ ರೀತಿಯಾಗಿ ಈ ಫ್ರಾಂಚೈಸಿನಲ್ಲಿ ಎಲ್ಲ ಲಸ್ಸಿ, ಬನಾನಾ ಲಸ್ಸಿ, ಫಾಲೂದಾ ಲಸ್ಸಿ, ಕೇಸರ್ ಫಾಲೂದಾ ಎಲ್ಲ ಎಲ್ಲ ವೆರೈಟಿ ವೆರೈಟಿಯಾಗಿ ಸಿಗುತ್ತೆ ಇಲ್ಲಿ. ಎಲ್ಲರೂ ಬಂದು ಟೇಸ್ಟ್ ಮಾಡಿ ಚೆನ್ನಾಗಿ ನೋಡಿ ಹೆಂಗಿರತ್ತೆ ನಮ್ಮ ಲಸ್ಸಿಘರ್ ಅಂತ. ಲಸ್ಸಿ ಘರ್ ಅಂದ್ರೆ ಕನ್ನಡದಲ್ಲಿ ಲಸ್ಸಿ ಮನೆ ಅಂತ. ಆ ಥರ ನೋಡಿ. ನಮ್ಮ ಅಮೆರಿಕ ಸರ್ಕಲ್ ಇಂದ ನಟರಾಜ ಟಾಕೀಸ್ ಆಪೋಸಿಟ್ ಇರೋದಿದು ದರ್ಗಾ ರೋಡು.
ಅಷ್ಟೇನಾ?
ಇವತ್ತು ಒಂದು ನಮ್ಮ ಮತಿನವರು, ನಮ್ಮ ಸ್ನೇಹಿತರು ಮುಲ್ಬಾಗಿಲಿನಲ್ಲಿ ಲಸ್ಸಿಘರ್ ಅಂತ ಓಪನ್ ಮಾಡಿದ್ದಾರೆ. ಒಳ್ಳೆ ಟೇಸ್ಟ್ ಇದೆ, ಟೇಸ್ಟ್ ಮಾಡಿದ್ದೀನಿ, ಲಸ್ಸಿ ಕುಡ್ದಿದ್ದೀನಿ, ಚೆನ್ನಾಗಿದೆ. ಇದೇ ಮಾದರಿ ಈ ವರ್ಷ ನಮ್ಮ ಇವರು ಇನ್ನೊಂದು ಹತ್ತು ಅಂಗಡಿ ಮಾಡಬೇಕು, ಇದೇ ಟೇಸ್ಟ್ ಕೊಡ್ಬೇಕು ಇವರು. ನಮ್ಮ ಮುಳಬಾಗಿಲು ಜನತೆಗೆ ಬಂದು ಇಲ್ಲಿ ಲಸ್ಸಿ ಕುಡಿದು ಪ್ರತಿಯೊಂದು ಟೇಸ್ಟ್ ಮಾಡಲಿ, ಚೆನ್ನಾಗಿ ಚೆನ್ನಾಗಿ ವ್ಯಾಪಾರ ನಡೀಲಿ.
ಇದರ ಅಸ್ಕೋದೆ.
ಇದೇ ಮಾದರಿ ನಾನೊಂದು ಇವ್ರಿಗೆ ಇವರಿಂದ ಒಂದು ಜ್ಯೂಸ್ ತಗೊಂಡಿದ್ದೀನಿ, ಕುಡಿತಾ ಇದ್ದೀನಿ.
ಹಾ, ಸ್ಟಾಪ್ ಮಾಡಿ ಸರ್ ಹಂಗೆ. ಹಾ.
जाओ जाओ अंदर जाओ, जाओ अंदर अंदर।
नहीं नो देखने जाओ, देखने आए।
ಸ್ಟಾರ್ಟ್.
ವೇಟ್ ಮಾಡಿ ವೇಟ್ ಮಾಡಿ ವೇಟ್ ಮಾಡಿ ಸ್ವಲ್ಪ.
ಸರ್, ಸರ್ ಒಂದು ನಿಮಿಷ.
क्या क्या होना?
Soda, masala soda.
ए दे रे शाबाश को।
क्वांटिटी कम।
गड़बड़ दे रे।
कस्टमर को दिखाना।